ಕರ್ನಾಟಕ ರಾಜ್ಯ ರೈತಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ. ಪುರಸಭೆಯಲ್ಲಿ ಈ ಸ್ವತ್ತು ಖಾತೆಗಳು ಮಾಡುವಲ್ಲಿ ಭಾರಿ ಅಕ್ರಮ ವಹಿವಾಟು: ಟಿಎನ್ ರಾಮೇಗೌಡ. ಪಟ್ಟಣದ ಪುರಸಭೆ ಕಚೇರಿ ಮುಂಭಾಗ ಪ್ರಾಮಾಣಿಕವಾಗಿ ನೋಂದಣಿಯಾದ ಸ್ವತ್ತುಗಳಿಗೆ ಈ ಖಾತೆಗಳನ್ನು ನೀಡುವಲ್ಲಿ ವರ್ಷಾನುಗಟ್ಟಲೆ ವಿಳಂಬ ಧೋರಣೆ. ಪುರಸಭೆಯಲ್ಲಿ ಅಕ್ರಮ ಈ ಖಾತೆಗಳ ವಿರುದ್ಧ ರೈತ ಮುಖಂಡ ಟಿಎನ್ ರಾಮೇಗೌಡ ಪ್ರತಿಭಟನೆ. ಪುರಸಭೆಗೆ ಸಂಬಂಧಿಸಿದಂತೆ ಮ್ಯಾನ್ಯುಯಲ್ ಖಾತೆಗಳಲ್ಲಿ ಹಾಗೂ ಇ ಸ್ವತ್ತು ಖಾತೆಗಳಲ್ಲಿ ಭಾರೀ ಅಕ್ರಮ ವಹಿವಾಟು ನಡೆಯುತ್ತಿರುತ್ತದೆ. ಪ್ರಾಮಾಣಿಕವಾಗಿ ನೋಂದಣಿಯಾದ ಸ್ವತ್ತುಗಳಿಗೆ ಈ ಖಾತೆಗಳನ್ನು ನೀಡುವಲ್ಲಿ ವರ್ಷಾನುಗಟ್ಟಲೆ ವಿಳಂಬ ಧೋರಣೆ ಮಾಡುತ್ತಿರುವುದು ಹಾಗೂ ವರ್ಷಾನುಗಟ್ಟಲೆ ಇದ್ದ ಕಡತಗಳನ್ನು ಕಳೆದು ಹಾಕಿ ಮತ್ತೆ ನೋಂದಣಿ ಪತ್ರದ ದಾಖಲೆಗಳನ್ನು ಮರು ನೀಡುವಂತೆ ಸಿಬ್ಬಂದಿಗಳು ಹೇಳುತ್ತಿರುವುದು ಸಮಂಜಸವಲ್ಲ ಎಂದು ಜಿಲ್ಲಾಧ್ಯಕ್ಷ ಟಿಎನ್ ರಾಮೇಗೌಡ ಆಕ್ರೋಶ ವ್ಯಕ್ತಪಡಿಸಿ ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಿದರು.
ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದ ರೈತ ಸಂಘಕ್ಕೆ.
ಬಂಗಾರಪೇಟೆ ಪಟ್ಟಣ ಮುನ್ಸಿಪಲ್ ಕಚೇರಿಯಲ್ಲಿ ನಡೆದ ಭ್ರಷ್ಟಾಚಾರಕ್ಕೆ ಹೇಳಿ ಧಿಕ್ಕಾರ. ತೊಲಗಲೇ ತೊಲಗಲಿ, ತೊಲಗಲೇ ತೊಲಗಲಿ. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಲ್ಲಿ ತನಕ?
ಬೇಗ ಖಾತಾರಿ ಮಾಡೋ ಮಟ್ಟಕ್ಕೆ ಆಗ್ತಾ ಇದೆ. ಇಲ್ಲಿ ಹೊಸ ಕೆಳಗೊಬ್ರು ಮೇಲೆ ಒಬ್ಬರು ಅಧಿಕಾರಿ ಕೈಗೆ ಒಬ್ಬರು ಸಿಗೋದಿಲ್ಲ. ಈಗ ತಾವು ಬರೋಕ್ಕೆ ಮೊದಲಿಂದನೂ ಇದು ನಡೀತಾ ಇರೋದು ಹೇಳ್ತೀನಿ. ತಾವು ಬರೋಕ್ಕೆ ಮೊದಲಿಂದನೂ ಮೇಡಮ್ ಇದ್ರು, ಮತ್ತು ನಿನ್ನ ಚಲಪತಿ ಸರ್ ಇದ್ರು, ಪಾಪ ಅವರೆಲ್ಲ ಹೊರ್ಟೋಗ್ಬಿಟ್ರು ಅಂತ ಹೇಳ್ತಾರೆ. ಯಾರು ಕೊಟ್ಟರೆ ಖಾತಾ ಮಾಡೋದಕ್ಕೆ ರಿಜಿಸ್ಟರ್ ಮಾಡ್ಕೊಂಬಂದು ಕೊಟ್ಟರೆ ಅವ್ರು ಫೈಲ್ ಮಾಡ್ಕೋದಿಲ್ಲ. ಯಾರು ರಿಜಿಸ್ಟರ್ ಮಾಡ್ತಾರೆ, ಈಗ ಒಂದು 50,000 ಲಕ್ಷ ಕಾಸು ಕೊಟ್ಟರೆ ಅವ್ರದ್ದು ಒಂದು ವಾರ ಒಳಗಡೆ ಖಾತಾ ಮಾಡ್ತಾರೆ. ರೈತರಾಗಲಿ ಮತ್ತು ಯಾರ್ಯಾರು ತೊಗೊಂಡು ಅಲ್ಲಿಂದ ಬಂದು ತೊಗೊಂಡು ಅವ್ರು ಖಾತಾ ಮಾಡ್ತಿದ್ದಲ್ಲ, ಅವ್ರದ್ದು ಅಲ್ದಾಡಿ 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 ಸುಸ್ತಾಗ್ಬಿಡ್ತಾರೆ ಹೇಳ್ತಾನೆ. ಆಮೇಲೆ ಇನ್ನೊಬ್ಬ ಅಧಿಕಾರಿ ಬರ್ತಾರೆ, ನಿಮ್ಮಂಥವ್ರು ಬಂದ ಮಾಡ್ತಾರೆ, ಏ ಯಾವನ ತೊಗೊಂಡು ಬೈದಾಗ ಇನ್ನೊಂದು ಅರ್ಜಿ ತೊಗೊಳ್ತಾರೆ. ಅವಾಗ ತೊಗೊಂಡು ಮಾಡ್ತಿದ್ರೆ 6 ತಿಂಗಳು ಮಾಡ್ತಾರೆ. ಹಿಂಗಾಗ್ಬಿಟ್ಟು 22, 23 ಒಂದು ಟ್ಯಾಕ್ಸ್ ಕಟ್ಟಿರ್ತೀರಿ, ಮತ್ತೆ ಅದು ಕಳ್ದಾಗ್ಬಿಟ್ಟು ಇನ್ನೊಂದು ಫೈಲ್ ಕೊಡ್ತೀರಿ. 23, 24 ಟ್ಯಾಕ್ಸ್ ಕಟ್ತೀರಿ, ಅವಾಗ ಅದನ್ನ ಕಳ್ದಾಕ್ಬಿಡ್ತಾರೆ. 25, 26 ಸಲ ಕೊಟ್ಟು ನಾನು ಖಾತಾ ಮಾಡ್ಕೊಡ್ತೀನಿ. ಎಷ್ಟು ಥರ ಟ್ಯಾಕ್ಸ್ ಕಟ್ಟಕ್ಕಾಗ್ತದ? ಒಂದು ಇದು ಭಾಳಷ್ಟು ಅಕ್ರಮ ಆಗ್ತಾ ಇದೆ. ಅದಾದಮೇಲೆ ಏನು ಇವತ್ತು ಮೂರು ಬಾರಿಗೆ ಈ ಸ್ವತ್ತು ಖಾತಾ ಇದ್ದಾಗ 5 ವರ್ಷ 10 ವರ್ಷ ಹಿಂದ್ಗಡೆ ಈ ಸ್ವತ್ತಿಗೆ ಮಾಡಿರ್ತಾರೆ ಹೇಳ್ತಾನೆ. ಅವಾಗಿಂದ ಟ್ಯಾಕ್ಸ್ ಕಟ್ಟಿರ್ತಾರೆ. ಯಾಕಂದ್ರೆ ಇವರು ಟ್ಯಾಕ್ಸ್ ಕಟ್ಟರೆ ನೆಂಟರಿರ್ಬೇಕಲ್ಲ ಅವ್ರ ಹತ್ರ. ನಿಮ್ಮ ನಮ್ಮ ಎತ್ಕೊಂಬರ್ತಾರೆ, ರೆಸಿಪ್ಟ್ ಕೇಳ್ತಾರೆ. ನಾವು ರೆಸಿಪ್ಟ್ ಕಳ್ದಾಕಿರ್ತೀವಿ, ಇರೋದಿಲ್ಲ. ಕೆಲವರು ಹೇಳ್ತೀನಿ, ರೆಸಿಪ್ಟ್ ಇಲ್ಲ ಅಂದ್ರೆ 10 ವರ್ಷದ ಕಟ್ಟಂತಾರೆ.
ಈ ತರ ಆಗ್ಬಿಟ್ರೆ ಏನು ಬೆಲ್ ಎದ್ದು ಒಲೆ ಮೇಲೆ ಥರ ಆಗ್ಬಿಟ್ರೆ ಹೆಂಗೆ ಅಂತ ಹೇಳ್ತೀನಿ. ನಾವೇನು ಕಟ್ಟಬಾರ್ದು ಅಂತ ಹೇಳ್ದ, ಕಟ್ಟಕ್ಕೆ ನಾವು ರೆಡಿ ಹೇಳ್ತೀನಿ. ಈ ತರ ಇದು ಮಾಡ್ತಾರ. ಅದಾದ್ಮೇಲೆ ಕೆಲವು ಅಧಿಕಾರಿಗೆ ಏನ್ ಮಾಡ್ತಾರೆ ಅಂದ್ರೆ ಆಫೀಸಲ್ಲಿ ಇರೋದಿಲ್ಲ, ಹೊರಗಡೆ ಇದ್ದೀನಿ ಅಂತ ಹೇಳ್ತಾರೆ ಹೇಳ್ತೀನಿ. ತಮ್ಮ ಬೈಕ್ ತಾವು ಬಂದ ಮೇಲೆ ಕೆಲವು ಫೈಲಿಗೆ ಏನು 2000 ಫೈಲು, ಯಾಕಂತಂದ್ರೆ ಏನು ಬಿಲ್ಡಿಂಗ್ ಇದ್ದಂತಾದಾಗ ಸುಮಾರು ಜನ ಇವತ್ತು ಏನೋ ಇವತ್ತು ನಮ್ಮ ಯಾಕಂದ್ರೆ ಅಧ್ಯಕ್ಷ ಆಗಿದ್ದಾರೆ ಗೋವಿಂದ ಅಂತೇಳಿ, ಅಧ್ಯಕ್ಷ ಇರ್ಬೋದು, ಅಧ್ಯಕ್ಷ ಇದ್ರು ಅವರು ಸಮರ್ಥವಾಗಿ ಒಂದು 10 ಜನ ಬಂದವರು ಇವ್ರಂಗೆ ನೇರವಾಗಿ ಮಾತಾಡಿ ಕೆಲಸ ಮಾಡಿಸ್ಕೊತಾರೆ ಹೇಳ್ತೀನಿ. ಹಂಗೆ ಎಲ್ಲರೂ ಅದೇ ರೀತಿಯಲ್ಲಿ ವಾರ್ಡ್ಗಳಲ್ಲಿ ಸದಸ್ಯರೆಲ್ಲ ಮಾಡಿಸ್ಬೇಕಾಗುತ್ತೆ ಅಂತ ಹೇಳ್ತೀನಿ. ಇವತ್ತು ನಾವು ಚುನಾವಣಾ ಪ್ರತಿನಿಧಿನ ಒಬ್ಬ ರೈತರನ್ನ ಗೆಲ್ಸಿ ಇವತ್ತು ಸಿಟಿಯಲ್ಲಿ ಒಂದು ಕೌನ್ಸಿಲರ್ ಮಾಡ್ತಾರೆ ಅಂದ್ರೆ ಅದು ಗ್ರೇಟ್ ಅಂತ ಹೇಳ್ತೀನಿ. ಬಡವರು ಸಡವರು ಮಾಡ್ಬೇಕಾಗುತ್ತೆ, ಖಾತಾಗಿ ಮಾಡಿಸ್ಕೊಡ್ಬೇಕಾಗುತ್ತೆ, ಆ ವಾರ್ಡ್ಗಳಲ್ಲಿ ಅವ್ರ ಜವಾಬ್ದಾರಿ ಇರ್ಬೇಕಾಗುತ್ತೆ, ಯಾರೇ ಬಂದಿಲ್ಲ ಆ ವಾರ್ಡ್ಗೆ ಸಂಬಂಧಪಟ್ಟವ್ರು ಹೇಳ್ತೀನಿ. ಅದಾದ ನಂತರ ರಸ್ತೆಗಳನ್ನ ಅಭಿವೃದ್ಧಿ ಮಾಡೋಂಥದ್ದು, ಸ್ವಚ್ಛತೆ ಮಾಡೋಂಥದ್ದು ಹೇಳ್ತೀನಿ. ಇದು ಬಹಳಷ್ಟು ಸಿಟಿ ಲಿಮಿಟಲ್ಲಿ ಬಹಳಷ್ಟು ಅನ್ಯಾಯ ಇದು ಅದು ತೊಂದರೆಗಳಾಗಿದೆ ಹೇಳ್ತೀನಿ. ಅದಾದ್ಮೇಲೆ ಶುದ್ಧಿ ನೀರನ್ನ, ಕುಡಿಯೋ ನೀರನ್ನ, ನೀರಲ್ಲಿ ಬಹಳಷ್ಟು ಗಲೀಜು ಬರ್ತಾ ಇದೆ, ಕಪ್ಪು ಕಪ್ಪಗೆ ಬಂದದ್ದು, ಮತ್ತೊಂದು ಎರಗೋಳ್ ನೀರನ್ನ ಫಿಲ್ಟರ್ ಮಾಡ್ಸೋದನ್ನ ಹೇಳ್ತೀನಿ. ಮನೆಗಳಲ್ಲಿ ಕ್ಯಾಪ್ ತಿರ್ಸಾಗೆಲ್ಲ ಮನೇಲಿ ನೀರು ಕಪ್ಪದಾಗ ಬರ್ತದೆ ಹೇಳ್ತೀನಿ. ಇದು ಸರಿ ಶುದ್ಧವಾದ ನೀರು ಬರ್ತಾ ಇಲ್ಲ ಹೇಳ್ತೇನೆ. ಅದೊಂದು ನೀವು ನೇರ ಮಾಡ್ಬೇಕಾಗುತ್ತೆ. ಆಮೇಲೆ ಏನು ಇವತ್ತು ರಾಜಕಾರಣಿ ಒತ್ತುವರಿಯಾಗಿ ಯಾರು ಮನೆಗೆ ಕಟ್ಟಿದ್ದಾರೆ, ತಾವು ಒಳ್ಳೆ ಅಧಿಕಾರಿ ಇದ್ದೀರಿ, ತಾವು ಧೈರ್ಯವಾಗಿ ನೀವು ಕೆಲಸ ಮಾಡ್ತೀರಿ, ನಿಮ್ಮ ಕೈಲಿ ಆದಷ್ಟು ನಿರ್ವಹಿಸೋದನ್ನ ಒಳ್ಳೆ ಕೆಲಸ ಮಾಡ್ಕೊಡಿ ನಮಗೆ. ಯಾರು ಒತ್ತುವರಿಗೆ ಅದನ್ನು ತೆರವುಗೊಳಿಸ್ಬೇಕಾಗುತ್ತೆ. ಈ ಹಿಂದ್ಗಡೆ ಈ ಖಾತೆಗೆ ಇವತ್ತು ನಾವೇನೋ ರಿಜಿಸ್ಟರ್ ಮಾಡ್ಕೊಂಬಂದ್ರೆ ಮಾತ್ರ ನಮ್ಮ ಖಾತೆ ಮಾಡ್ತಾರೆ, ಎಲ್ಲರೂ ಮತ್ತೆ ಮಾಡೋದಿಲ್ಲ. ಹಿಂದ್ಗಡೆ ಏನು ಮಾಡಿದ್ದಾರೆ ಅಂತಂದ್ರೆ ಗೌರ್ಮೆಂಟ್ ಲ್ಯಾಂಡ್ನೆಲ್ಲ ಖಾತೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಹೇಳ್ತೀನಿ, ದುಡ್ಡು ಇಸ್ಕೊಂಡು ಹೇಳ್ತಾರೆ. ಅಂತ ಒಂದು ತನಿಖೆ ಮಾಡಿ, ಅಂತ ಒಂದು ಕ್ರಿಮಿನಲ್ ಕೇಸ್ ಮಾಡ್ರಿ, ಅದೇ ದಾರಿಗೆ ಬರ್ತದೆ, ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನ ವಾಪಸ್ ಬರ್ತದೆ ಹೇಳ್ತೀನಿ. ಇಂಥವು ಬಹಳಷ್ಟು ಆಗ್ಬಿಟ್ಟಿದ್ದಾವೆ. ಅದಾದ ನಂತರ ಇಲ್ಲಿ ಈ ಸ್ವತ್ತು ಖಾತೆ ಆಗಿರೋದಿಲ್ಲ, ಯಾವುದೋ ಒಂದು ಬುಕ್ಕಲ್ಲಿ ಎಂಟ್ರಿ ಇರ್ತದೆ ಹೇಳ್ತೀನಿ. ಅದನ್ನ ತಗೊಂಬಿಟ್ಟು ಯಾವುದೋ ಮ್ಯಾನುವಲ್ ನಂಬರ್ ಹಾಕೋದು, ರಿಜಿಸ್ಟರ್ ಮಾಡಾಕ್ತಾರ. ಇಲ್ಲಿ ಈ ಸತ್ತನೇ ಆಗಿರೋದಿಲ್ಲ, ಯಾರ್ದೋ ನಂಬರ್ ತಗೊಂಡು ಮ್ಯಾನುವಲ್ ನಂಬರ್ ಅಲ್ಲಿ ಹಾಕಿ ನೀವು ರಿಜಿಸ್ಟರ್ ಮಾಡ್ತಾರೆ ಅಂದ್ರೆ ಅದು ಭ್ರಷ್ಟಾಚಾರ ಅಲ್ವಾ ಅಂತ ಹೇಳ್ತೀನಿ. ಇದು ಮೊದಲು ನಿಲ್ಬೇಕಾಗುತ್ತೆ. ಇದು ದೌರ್ಜನ್ಯ ನಡೆದೋದಿಲ್ಲ. ಏನು ಯಾವತ್ತು ರಿಯಲ್ ಎಸ್ಟೇಟ್ ಮಾಡ್ಬಿಟ್ಟಿದ್ದಾರೆ, ಯಾರೋ ದೊಡ್ಡ ದೊಡ್ಡ ಮತ್ತು ದಂಧೆ ಮಾಡ್ತಾರ ಅಂತ ಒಂದು ಕಡಿವಾಣ ಹಾಕ್ಬೇಕಾಗುತ್ತೆ. ಸಾಮಾನ್ಯ ಜನ ಏನ್ ಬರ್ತಾರ, ಯಾರ ಟ್ಯಾಕ್ಸ್ ಕಟ್ತಾರ ಅಂತ ಅದನ್ನ ನೀವು ದಯಮಾಡಿ ಅದನ್ನ ಮಾಡ್ಬೇಕಾಗುತ್ತೆ ಅಂತ ಹೇಳ್ತೀನಿ. ಇವತ್ತು ಏನು ಇವತ್ತು ಪರ್ಮಿಷನ್ ಇದು ಮನೆ ಆಗಿರ್ಬೋದು, ಮತ್ತೊಂದು ಇರ್ಬೋದು, ನಿಮ್ಮಲ್ಲಾಗುತ್ತೆ ಮನೆಯಾಗ ನೀವು ಪಾಪ ಮಾಡೇ ಮಾಡ್ತೀನಿ. ಇವತ್ತು ದೊಡ್ಡ ದೊಡ್ಡ ಇವತ್ತು ಯಾಕಂದ್ರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.